ಈ ನಗರದ ಪೇಟೆ ನಿನ್ನೆ ಬೆಳಿಗ್ಗೆ ಈ ಇನ್ಸಿಡೆಂಟ್ ಆಗಿದೆ. ಈ ನಮ್ಮ ನಾಗರಿಕರನ್ನೇ ನಾವೀಗ ಬ್ಲೇಮ್ ಮಾಡಬೇಕು. ನೋಡಿ, ಎಲ್ಲ ಒನ್ ಪ್ಲಸ್ ಟೂ ತ್ರೀ ಕಟ್ಟಿರೋ ಪರವಾಗಿಲ್ಲ, ಎಲ್ಲ ಆರು ಏಳು ಎಂಟುವರೆಗೂ ತೆಗೆದುಕೊಂಡು ಹೋದರೆ ಸರಿಯಾದ ರೀತಿ ಪಿಲ್ಲರ್ ಇಲ್ಲ, ವೈರಿಂಗ್ ಇಲ್ಲ, ಸ್ಯಾನಿಟೇಷನ್ ಇಲ್ಲ. ಈ ರೀತಿ ಅನ್ಆಥರೈಸ್ಡಾಗಿ ಕಟ್ಕೊಂಡ್ರೆ ನಾವು ಇನ್ನು ಮುಂದಕ್ಕೆ ಸೂಕ್ತ ಕ್ರಮ ಕೈಗೊಳ್ಳಲೇಬೇಕು, ವಿಧಿನೇ ಇಲ್ಲ. ಈಗ ನೋಡಿ, ಒಂದಡಿ ಒಂದೂವರೆ ಅಡಿ ಮೆಟ್ಲಿವೆ. ಪಾಪ ನಮ್ಮ ಫೈರ್ ಫೋರ್ಸ್ ಅವರು ಯಾರೂ ಒಳಗಡೆ ಬರೋಕ್ಕಾಗ್ತಾ ಇಲ್ಲ. ಆಲ್ಮೋಸ್ಟ್ ಇನ್ನೂರು ಇನ್ನೂರೈವತ್ತು ಮೀಟ್ರಿಂದ ನೀರನ್ನ ತೆಗೆದುಕೊಂಡು ಬಂದು ಇಲ್ಲಿ ಅರ್ಧ ದಿನ ಸಾಹಸ ಪಟ್ಟಿದ್ದಾರೆ ಆರಿಸ್ಲಿಕ್ಕೆ. ಶಾರ್ಟ್ ಸರ್ಕ್ಯೂಟ್ ಆಗಿದೆ, ಐದು ಜನ ಮೃತಪಟ್ಟಿದ್ದಾರೆ. ಎಲ್ಲ ಪಾಪ ರಾಜಸ್ಥಾನದವರು, ಎಲ್ಲ ಬಡವರು. ರಾಜಸ್ಥಾನದಿಂದ Jalore ಡಿಸ್ಟಿಕ್ಕಿಂದ ಇಲ್ಲಿ ಬಂದು ಕೆಲಸ ಮಾಡ್ತಿದ್ದವರು, ವೃತ್ತಿ ಮಾಡ್ತಿದ್ದಂಥವ್ರು
Jalore Jalore district.
ಕ್ಯಾಮ್ರಾ ಇದೆ ತಗೋಣ.
ಎಲ್ಲರೂ ಸೇರಿ ಇಲ್ಲಿ ಇವತ್ತು ನಮ್ಮ ಅಧಿಕಾರಿಗಳು, ನಮ್ಮ ಫೈರ್ ಫೋರ್ಸ್ ಅವರು, ಕೆಲವು ನಾಗರಿಕರು ಸಹಕಾರ ಕೊಟ್ಟಿದ್ದಾರೆ, ಮಾಡಿದ್ದಾರೆ.
ನಿನ್ನ ಕ್ಯಾಮ್ರಾ ಅಡ್ಡ ತಂದ್ರೆ ನಡೀತೈತೆ, ನಾವು ತಂದ್ರೆ ನಡೆಯಲ್ಲ.
ಇದಕ್ಕೇನಾದ್ರು ಒಂದು ಕೊನೆ ಆಗಬೇಕಲ್ಲ. ಸೊ ಎಲ್ಲ ಇಲ್ಲಿಗಲ್ ಕನ್ಸ್ಟ್ರಕ್ಷನ್ ಮಾಡ್ಕೊಂಡು ಈ ಥರ ಮಾಡ್ಕೊಂಡು ಕೂತ್ಕೊಂಡ್ರೆ ಹೆಂಗೆ ಬೆಂಗಳೂರಿಗೆ ಗೌರವ ಬರ್ತದೆ? ಇದಕ್ಕೆ ನಾನು ಮುಂದಕ್ಕೆ ನಮ್ಮ ಕಾರ್ಪೊರೇಷನ್ ಕಮಿಷನರ್ಗೆ ಹೇಳ್ತೀನಿ, ಎಲ್ಲರಿಗೂ ಕೂಡ ಯಾವ್ದ್ಯಾವ್ದು ಈ ಥರ ಬಿಲ್ಡಿಂಗ್ಸ್ ಇದೆ ಫಸ್ಟು ಅಟ್ಲೀಸ್ಟ್ ಸ್ಟ್ರೆಥನ್ ಮಾಡ್ಕೋಬೇಕು. ಹೊಡೆದಾಕೋದು ನೆಕ್ಸ್ಟ್ ಪಾಯಿಂಟು, ಅದನ್ನು ಸರ್ವೆ ಮಾಡಿಸ್ತೀನಿ. ಈಗ ಫಸ್ಟು ಆ ಬಿಲ್ಡಿಂಗನ್ನು ಸ್ಟ್ರೆಥನ್ ಮಾಡ್ಕೊಳ್ಳಿಕ್ಕೆ, ಕ್ಲೀನ್ ಮಾಡಲಿಕ್ಕೆ ಒಂದೇ ಸತಿ ಆಗದೇ ಇರ್ಬೋದು. ಅವ್ರಿಗೆಲ್ಲ ನೋಟಿಸ್ ಅಂತೂ ಇಶ್ಯೂ ಮಾಡಲೇಬೇಕು. ಈಗ ನೋಡಿ, ಮೊನ್ನೆ ಅಲ್ಲಿ ಇನ್ನೊಂದು ಕಡೆ ಬ್ಲಾಸ್ಟ್ ಆಯಿತು. ಒಂದು ಬಿಲ್ಡಿಂಗಿಂದ ಇನ್ನೊಂದು ಬಿಲ್ಡಿಂಗ್, ಬ್ಲಾಸ್ಟಲ್ಲೇ ಬಿಲ್ಡಿಂಗಿಂದ ಬಿಲ್ಡಿಂಗ್ ಬೇರೆ ಹಾಂ ವಿಲ್ಸನ್ ಗಾರ್ಡನ್.
Wilson Garden. ಹ್ಮ್.
ಇದೆಲ್ಲ ಕೂಡ ಬೆಂಗಳೂರಿನಲ್ಲಿ ನಾವು ಅವಕಾಶ ಕೊಡೋಕ್ಕಾಗಲ್ಲ. ಬೆಂಗಳೂರು ಅದೇ ತಂದೆ ಅತ್ತ ನಾಗರಿಕರ ಜೀವನ ಭಾಳ ಮುಖ್ಯ. ಇವತ್ತು ನಾವು ಬಂದಿದ್ದೀವಿ, ಇದು ಆಯಿತು ಅಂತ ಬಂದಿದ್ದೀವಿ. ಸೊ ಇದು ಮುಂದಕ್ಕೆ ಈ ಥರ ಆಗದೇ ಇದ್ದಂಗೆ ನೋಡ್ಕೋಬೇಕಾದ್ದು ನಮ್ಮ ಸರ್ಕಾರದ ಕರ್ತವ್ಯ. ಇದನ್ನು ಪ್ರತಿಯೊಂದು ಮನೆಯೂ ಸರ್ವೆ ಸರ್ವೆ ಮಾಡಬೇಕಾದಂಥ ಪರಿಸ್ಥಿತಿ ಬಂದಿದೆ. ಈಗ ಮುಖ್ಯಮಂತ್ರಿ ಕೂಡ ನಿನ್ನೆ ರಾತ್ರಿ ನನ್ನ ಹತ್ರ ಮಾತಾಡಿದ್ರು. ಯಾರು ತೀರ್ಕೊಂಡಿದ್ದಾರೆ ಅವ್ರ ಕುಟುಂಬಕ್ಕೆ, ಅವ್ರ ವಾರಸುದಾರರಿಗೆ, ಅವ್ರಿಗೆ ಪರಿಹಾರವಾಗಿ ಐದು ಲಕ್ಷ ರೂಪಾಯಿ ಒಬ್ಬೊಬ್ಬರಿಗೆ ನಾವು ಸರ್ಕಾರದ ಪರವಾಗಿ ಕೊಡ್ತೇವೆ. ಇದು ನನ್ನ ನಮ್ಮ ಸರ್ಕಾರದ ಘೋಷಣೆ.
ಇದರಿಂದ ಜೀವ ಉಳಿತದೆ ಅಂತ ನಾನು ಹೇಳ್ತಿಲ್ಲ. ಮುಂದಕ್ಕೆ ನಾನು ಎಲ್ಲ ನಾಗರಿಕರಿಗೆ ನಮ್ರತೆಯಿಂದ ಮನವಿ ಮಾಡ್ಕೊಳ್ಳೋದು, ನೀವು ಯಾರು ಇದನ್ನು ರಿಪೇರ್ ಮಾಡ್ಕೊಳ್ಳೋದಿಲ್ಲ ನೋಟಿಸ್ ಕೊಟ್ಟ ಮೇಲೆ, ಇಲ್ಲ ನೀವೇ ಮುಂಜಾಗ್ರತೆಯಾಗಿ ಪರಿಸ್ಥಿತಿ ನೋಡಿಕೊಂಡು ಬಿಲ್ಡಿಂಗ್ನ ವ್ಯವಸ್ಥೆ ನೋಡಿಕೊಂಡು ನೀವೇ ರಿಪೇರಿ ಮಾಡ್ಕೊಳ್ಬೇಕು, ಸ್ಟ್ರೆಥನ್ ಮಾಡ್ಕೊಳ್ಬೇಕು. ಇನ್ನು ಒಂದು ಬಿಲ್ಡಿಂಗ್ ಹೊಡೆಯಕ್ಕೆ ಹೋದರೆ ಪಕ್ಕದಲ್ಲಿ ಇಪ್ಪತ್ತೈದು ಬಿಲ್ಡಿಂಗ್ ಬಿದ್ದೋಯ್ತದೆ, ಬೀಳ್ತದೆ. ನಮ್ಮ ಅಧಿಕಾರಿಗಳನ್ನ ಎಲ್ಲ ಹೊಡೆದಾಕ್ಬಿಡೋಣ ಅಂತ ಹೇಳ್ತಾರೆ. ಗ್ರೌಂಡ್ ಪ್ಲಸ್ ಟೂ ಮೇಲೆ ಇದ್ದಿದ್ದೆಲ್ಲ ಹೊಡೆದಾಕ್ಬಿಡೋಣ.
ನಾನು ಕ್ಯಾಮ್ರಾ ಬಿಟ್ಟಲ್ಲ.
ಏಳು ಎಂಟು ಕಟ್ಟವ್ರು ನೋಡಿ, ಇಲ್ಲೇ ಇದೆ ಎಂಟು ಕಟ್ಟು ನೋಡಿ, ಅಲ್ಲಿ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಕಟ್ಟ ಕಟ್ಟಿದ್ದಾರೆ. ರೋಡ್ ಇಲ್ಲ, ಸೆಟ್ ಬ್ಯಾಕ್ ಇಲ್ಲ, ಏನಿಲ್ಲ, ಪಿಲ್ಲರ್ ಎಷ್ಟಪ್ಪ ಇದೆಯೋ. ಈ ರೀತಿ ಆದರೆ ಯಾವ ಬಿಲ್ಡಿಂಗ್ ಕೂಡ ಇರಲಿಕ್ಕೆ ಸಾಧ್ಯ ಇಲ್ಲ. ಗಾಳಿ ಬಿಡಿ, ಉಸಿರಾಟಕ್ಕೆ ಇಲ್ಲೇನೂ ಇಲ್ಲ ಈಗ, ಇಂಥ ಪರಿಸ್ಥಿತಿ ಇದೆ. ಸೊ ನಮ್ಮ ಆಫೀಸರ್ಸು ಇದ್ರ ಬಗ್ಗೆ ಒಂದು ಸಪ್ರೇಟ್ ಟೀಮೇ ಇದಕ್ಕೆ ರಚನೆ ಮಾಡ್ತೀನಿ ನಾನು. ಎಲ್ಲ ಲಿಸ್ಟ್ ಹಾಕಿ ಲಿಸ್ಟ್ ಹಾಕಿ ನೋಟಿಸ್ ಇಶ್ಯೂ ಮಾಡ್ತೀವಿ. ಇದಕ್ಕೆ ಎಲ್ಲ ಬಾಡಿಗೆ ಕೊಟ್ಬಿಟ್ಟಿರ್ತಾರೆ, ಹೊರಗಡೆಯಿಂದ ಬಂದವರಿಗೆ ಬಾಡಿಗೆ ಕೊಡ್ತಾರೆ. ಎಲ್ಲ ಮಾಲೀಕರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ, ನೀವೇನಾದ್ರು ಬಿಲ್ಡಿಂಗ್ನ ಸೇಫ್ಟಿ ಮೆಜರಲ್ಲಿ ರಿಪೇರಿ ಮಾಡ್ಕೊಳ್ಳಿಲ್ಲ ಅಂದರೆ ವಿಧಿನೇ ಇಲ್ಲ, ಬಿಲ್ಡಿಂಗ್ಗಳನ್ನ ಒಡೆದಾಕೊಳ್ಳೋದು.